ಪಕ್ಷದ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಈ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತಾ ಇದೆ. ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತದೆ. ಅದರಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರನೂ ಕೂಡ ಸೇರಿದೆ. ಇಪ್ಪತ್ತಾರನೇ ತಾರೀಕು ಯಾವ ಅಭ್ಯರ್ಥಿ ಲೋಕಸಭೆಗೆ ಹೋಗಬೇಕು, ಯಾರು ನಿಮ್ಮನ್ನ ಸಮರ್ಥವಾಗಿ ಪ್ರತಿನಿಧಿಸ್ತಾರೆ, ಯಾರಿಗೆ ನಿಮ್ಮ ಅಭ್ಯ ನಿಮ್ಮ ಪ್ರತಿನಿಧಿಯಾಗಿ ಮಾಡ್ಕೊಂಡ್ರೆ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ವಿರೋಧ ಮಾಡ್ತಾರೆ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಅಂತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ನಮ್ಮ ಪಕ್ಷದ ವತಿಯಿಂದ ಈ ಬಾರಿ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಇವರು ಪ್ರೊಫೆಸರ್, ವಿದ್ಯಾವಂತರು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ದೇಶದ ರಾಜಕಾರಣದ ಬಗ್ಗೆ ಜ್ಞಾನ ಹೊಂದಿರತಕ್ಕಂಥ ವ್ಯಕ್ತಿ ಅಂತಕ್ಕಂಥದನ್ನ ನೀವು ಜ್ಞಾಪಕ ಮಾಡ್ಕೋಬೇಕಾಗ್ತದೆ. ಇವರು ರಾಜಕೀಯ ಕುಟುಂಬದಿಂದ ಬಂದಂಥವ್ರು. ನಿಮಗೆಲ್ಲ ಜ್ಞಾಪಕ ಇರಬೇಕು, ಎಂ ವಿ ಕೃಷ್ಣಪ್ಪ ಅವರು ಕೇಂದ್ರದ ಮಂತ್ರಿ ಆಗಿದ್ರು, ಇವರು ದೊಡ್ಡಪ್ಪ. ಇವ್ರ ತಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿದ್ದರು. ಅವ್ರ ಮಗ ಪ್ರೊಫೆಸರ್ ರಾಜೀವ್ ಗೌಡ ಈಗಾಗಲೇ ವಿಧಾನ ಪರಿಷತ್ನಲ್ಲಿ ಆರು ವರ್ಷಗಳ ಕಾಲ, ಸಾರಿ ರಾಜ್ಯಸಭೆಯಲ್ಲಿ ಆರು ವರ್ಷಗಳ ಕಾಲ ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ತಮ್ಮ ಸಾಮರ್ಥ್ಯ ಏನು ಅಂತಕ್ಕಂಥದ್ದನ್ನ ರಾಜ್ಯಸಭೆಯಲ್ಲಿ ಸಾಬೀತು ಮಾಡಿದ್ದಾರೆ. ನನ್ನ ಪ್ರಕಾರ ಇವತ್ತಿನ ಸಂದರ್ಭದಲ್ಲಿ ಇವರು ಅತ್ಯಂತ ಲೋಕಸಭಾ ಸದಸ್ಯರಾಗ್ತಾರೆ. ಇವರನ್ನು ಆಯ್ಕೆ ಮಾಡಿದ್ರೆ ಇವತ್ತು ಕರ್ನಾಟಕಕ್ಕೆ ಕೇಂದ್ರದಿಂದ ಏನೇನೆಲ್ಲ ಅನ್ಯಾಯಗಳಾಗಿದ್ದಾವೆ, ಆ ಅನ್ಯಾಯಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ, ಅದರ ವಿರುದ್ಧ ಧ್ವನಿ ಎತ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ ಸಾಮರ್ಥ್ಯ ರಾಜೀವ್ ಗೌಡರಿಗೆ ಇದೆ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಿಮ್ಗೆಲ್ಲ ಗೊತ್ತಿದೆ, ಕರ್ನಾಟಕಕ್ಕೆ ಇವತ್ತು ತೆರಿಗೆ ಹಂಚಿನಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ತೆರಿಗೆ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸಿನ ಆಯೋಗದಿಂದ ನಮಗೆ ನ್ಯಾಯ ದೊರಕಿಲ್ಲ. ಇವತ್ತು ಕರ್ನಾಟಕದವರೇ ಕೇಂದ್ರದಲ್ಲಿ ಹಣಕಾಸಿನ ಮಂತ್ರಿಯಾಗಿದ್ದಾರೆ ಶ್ರೀಮತಿ ನಿರ್ಮಲಾ ಸೀತಾರಾಮನವರು, ಸೀತಾರಾಮನ್ ಅವರು. ಅವರು ಹದಿನೈದನೇ ಹಣಕಾಸಿನ ಆಯೋಗ ಎರಡು ರಿಪೋರ್ಟ್ಗಳನ್ನು ಕೊಡ್ತದೆ. ಮೊದಲನೇ ರಿಪೋರ್ಟ್ನಲ್ಲಿ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆ ಕಡಿಮೆಯಾಗಿದೆ, ಅದಕ್ಕೋಸ್ಕರ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನ ವಿಶೇಷ ಅನುದಾನವಾಗಿ ಶಿಫಾರಸು ಮಾಡ್ತಾರೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು. ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರಿಗೆ ಹೇಳಿ ಅದನ್ನ ಎರಡನೇ ರಿಪೋರ್ಟ್ನಲ್ಲಿ ಬರ್ಬಾದ ರೀತಿಯಲ್ಲಿ ಮಾಡ್ತಾರೆ. ಇವರ ಅಡ್ವೈಸ್ ಪ್ರಕಾರ, ಇವರ ಡೈರೆಕ್ಷನ್ ಪ್ರಕಾರ ನಮಗೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಬರಲ್ಲ.
ಅದಲ್ಲದೆ ಬೆಂಗಳೂರಿನ ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಶಿಫಾರಸು ಮಾಡಿರ್ತಾರೆ. ಮೂರು ಸಾವಿರ ಕೋಟಿ. ಕೆರೆಗಳ ಅಭಿವೃದ್ಧಿಗೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ರೂಪಾಯಿ. ಇದು ಎರಡನೇ ರಿಪೋರ್ಟ್ನಲ್ಲಿ ಶಿಫಾರಸು ಮಾಡಿರ್ತಕ್ಕಂಥದ್ದು. ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಬೆಂಗಳೂರು ನಗರಕ್ಕೆ ಮತ್ತೆ ತೆರಿಗೆ ಹಂಚಿದ್ರೆ ಅನ್ಯಾಯ ಆಗಿದೆ ಅಂತ ಹೇಳಿ ಹದಿನೈದನೇ ಆಯೋಗ ಶಿಫಾರಸು ಮಾಡಿರ್ತದೆ. ಇದು ಕೊಡಬೇಕಾ ಬೇಡ? ನಮಗೆ ಕೊಡಬೇಕಾ ಬೇಡ? ಕೊಡದೇನೆ ಅನ್ಯಾಯ ಮಾಡ್ತಾರೆ. ಇದನ್ನ ಕರ್ನಾಟಕದಿಂದ ಇಪ್ಪತ್ತೈದು ಜನ ಬಿಜೆಪಿ ಲೋಕಸಭಾ ಸದಸ್ಯರು ಒಂದು ದಿನ ಇದನ್ನು ಕೊಡಿ ಅಂತ ಕೇಳೋದಿಲ್ಲ, ಒಂದು ದಿನ ಕೇಳೋದಿಲ್ಲ, ಯಾರು ಕೂಡ ಬಾಯಿ ಬಿಡಲ್ಲ. ಇಲ್ಲಿ ಅಭ್ಯರ್ಥಿಯಾಗಿದ್ದಾರಲ್ಲ ಶ್ರೀಮತಿ ಶೋಭಾ ಕರಂದ್ಲಾಜೆ, ಇವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಕೃಷಿ ಸಚಿವರು. ಯಾವತ್ತಾರು ಕರ್ನಾಟಕಕ್ಕೆ ಹದಿನೈದನೇ ಹಣಕಾಸಿನ ಆಯೋಗದ ಶಿಫಾರಸಿನಂತೆ ಕೊಡಿ ಅಂತ ಬಾಯಿ ಬಿಟ್ಟಿದ್ದಾರ? ಆ ಬಾಯಿ ಬಿಟ್ಟಿದ್ದೀರೇನ್ರಿ? ಮತ್ತೆ ಅವಳು ಓಟ್ ಕೊಡ್ತೀರಾ ಯಮನಿಗೆ? ಆ ಕೊಡಬಾರದು, ಕೊಡಬಾರದು. ಇಪ್ಪತ್ತೈದು ಜನ ಎಂ ಪಿಗಳು ಬಾಯಿ ಬಿಡಲಿಲ್ಲ, ಶೋಭಾ ಕರಂದ್ಲಾಜೆನೂ ಬಾಯಿ ಬಿಡಲಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು, ದೊಡ್ಡ ಅನ್ಯಾಯ ಆಯಿತು. ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ ನಾನು ಡಿ ಕೆ ಶಿವಕುಮಾರ್ ನಾವೆಲ್ಲರೂ ಕೂಡ ಪಾದಯಾತ್ರೆ ಮಾಡಿದ್ರು. ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರುಗಳು ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ನಾವು ಯಾಕೆ ಪಾದಯಾತ್ರೆ ಮಾಡೋದು ಅಂತಂದ್ರೆ, ಮೇಕೆದಾಟು ಯೋಜನೆಯನ್ನು ನಾವು ಮಾಡಬೇಕು, ಅದರಿಂದ ಬೆಂಗಳೂರು ನಗರಕ್ಕೆ ಕುಡಿಯ ನೀರನ್ನು ಕೊಡಬೇಕು, ಬೆಂಗಳೂರಿನ ಸುತ್ತಮುತ್ತ ಪ್ರದೇಶಗಳಿಗೆ ಕುಡಿಯ ನೀರನ್ನು ಕೊಡಬೇಕು. ಇದಿಲ್ಲದೆ ಹೋದರೆ ಬೆಂಗಳೂರಿನಲ್ಲಿ ಕುಡಿಯ ನೀರಿಗೆ ದೊಡ್ಡ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಮೇಕೆದಾಟು ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ, ಎನ್ವೈರನ್ಮೆಂಟ್ ಪರ್ಮಿಷನ್ ಕೊಡಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋದು ನಾವು. ಇವ್ರು ಯಾರು ಕೂಡ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಶೋಭಾ ಕರಂದ್ಲಾಜೆ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಖೂಬಾ ಇರ್ಬೋದು, ಬೀದರ್ ಖೂಬಾ ಇರ್ಬೋದು, ಉಳಿದ ಎಂ ಪಿಗಳಿರ್ಬೋದು, ರಾಜ್ಯಸಭಾ ಮೆಂಬರ್ಗಳಿರ್ಬೋದು, ಬಿಜೆಪಿಯವರು, ಅವ್ರು ಯಾರು ಕೂಡ ಒಂದು ದಿನ ಕರ್ನಾಟಕದ ಪರವಾಗಿ, ಮೇಕೆದಾಟು ಪರವಾಗಿ ಮಾತಾಡಲಿಲ್ಲ. ಇವತ್ತು ಬರಗಾಲ ಇದೆ ಕರ್ನಾಟಕದಲ್ಲಿ. ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕುಗಳು ಬರಗಾಲ ಬರಗಾಲಕ್ಕೆ ತುತ್ತಾಗಿದ್ದಾವೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲೇ ನಾವು ಮೆಮೊರಾಂಡಮ್ ಅನ್ನು ಸಲ್ಲಿಸ್ತು. ಅಮಿತ್ ಶಾ ಬರ್ತಾರೆ ಇಲ್ಲಿ ಚನ್ನಪಟ್ಟಣದ ಚನ್ನಪಟ್ಟಣದಲ್ಲಿ ಓಟ್ ಕೇಳಲಿಕ್ಕೋಸ್ಕರ ಬರ್ತಾರೆ. ಅವ್ರು ಹೇಳ್ತಾರೆ ಮೆಮೊರಾಂಡಮ್ ಸಲ್ಲಿಸದೆ ಮೂರು ತಿಂಗಳಿಗೆ ವಿಳಂಬ ಆಗ್ಬಿಟ್ಟದೆ ಅಂತ ಸುಳ್ಳು ಹೇಳ್ತಾರೆ. ನಿನ್ನೆ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ ಮೆಮೊರಾಂಡಮ್ ಕೊಟ್ಟಿದ್ದಾರೆ, ಆದರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಕೊಡಕ್ಕಾಗಲ್ಲ. ನೋಡಿ, ಇವರು ಒಂದು ಸುಳ್ಳು ಹೇಳ್ತಾರೆ, ಅವ್ರು ಇನ್ನೊಂದು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಒಂದು ಸುಳ್ಳು ಹೇಳ್ತಾರೆ, ಅಮಿತ್ ಶಾ ಒಂದು ಸುಳ್ಳು ಹೇಳ್ತಾರೆ, ನರೇಂದ್ರ ಮೋದಿ ಇನ್ನೊಂದು ಸುಳ್ಳು ಹೇಳ್ತಾರೆ. ಈ ಸುಳ್ಳಿನ ಪಾರ್ಟಿಗೆ ಓಟ್ ಕೊಡ್ತೀರಾ? ಆ ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯ ಸರೋಗ್ಬೇಕಾ ಬೇಡ? ಆ ಸರೋಗ್ಬೇಕಲ್ಲ. ಸರೋಗ್ಬೇಕಾದ್ರೆ ಅವರು ಚಿಕ್ಕಮಗಳೂರು, ಉಡುಪಿ ಅವರು ಶೋಭಾ ಕರಂದ್ಲಾಜೆ ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ ಈ ಕಡೆಗೆ. ಏನ್ ಮಾಡಿದ್ದಾರೆ? ರಿಜೆಕ್ಟ್. ನೀನು ಹೋಗಮ್ಮ, go back Shobha, go back Shobha, ನೀನು ಜನಪರವಾಗಿಲ್ಲ, ಹೋಗಮ್ಮ ಹೋಗಮ್ಮ ಅಂತ ಇಲ್ಲಿ ಯಡಿಯೂರಪ್ಪ ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಯಡಿಯೂರಪ್ಪ ಆ ಶೋಭಾ ಕರ್ಕೊಂಡ್ಬಂದು ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ನೀವೇನ್ ಮಾಡಬೇಕು ನೋಡಮ್ಮ, ಚಿಕ್ಕಮಗಳೂರು ಉಡುಪಿಯವರು ನಿನ್ನ ಗೋ ಬ್ಯಾಕ್ ಎಂದವ್ರೆ, ನಾವು ಕೂಡ ಇಲ್ಲಿಂದ ಗೋ ಬ್ಯಾಕ್ ಅಂತೀವಿ, ದಯಮಾಡಿ ನೀನು ಹೋಗಮ್ಮ ಅಂತ ಹೇಳ್ಬೇಕು. ಹೇಳ್ತೀರಿ ಅಲ್ವಾ? ಆ ಗೋ ಬ್ಯಾಕ್ ಅಂತ ಹೇಳ್ತೀರಿ ಅಲ್ವಾ? ಗೋ ಬ್ಯಾಕ್ ಅಂತ ಹೇಳೋದು ಅಂದ್ರೆ ಬಿಜೆಪಿಗೆ ವಿರುದ್ಧವಾಗಿ ವೋಟ್ ಕೊಟ್ಟು ರಾಜೀವ್ ಗೌಡ ಅವರನ್ನ ಗೆಲ್ಲಿಸಿದ್ರೆ ಅವ್ರಿಗೆ ಗೋ ಬ್ಯಾಕ್ ಅಂತ ಹೇಳೋದು ಅರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನು, ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಇವತ್ತು ತಾವೆಲ್ಲ ತಿಳ್ಕೋಬೇಕಾಗ್ತದೆ. ಅದನ್ನ ಮಾಡ್ತೀರಿ ಅಲ್ವಾ? ಬಿಜೆಪಿಯವರು ನುಡಿದಂತೆ ನಡೆದಿಲ್ಲ. ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ. ಹತ್ತು ವರ್ಷದಲ್ಲಿ ಬೆಂಗಳೂರಿಗೆ ಏನಾದ್ರು ಮಾಡಿದ್ರ? ಕರ್ನಾಟಕದ ಜನರಿಗೆ ಏನಾದ್ರು ಮಾಡಿದಾರ? ನುಡಿದಂತೆ ನಡೆದಿದ್ದಾರಾ?
ಆ? ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏನಾಗಿದೆ ಈಗ? ಮೇಲಕ್ಕೆ ಕೊಟ್ಟೋಗಿದೆ. ರೂಪಾಯಿ ಬೆಲೆ ಏನಾಗಿದೆ? ಇವರು ನರೇಂದ್ರ ಮೋದಿ ಅವರು ಬಂದಾಗ ರೂಪಾಯಿ ಮೌಲ್ಯವನ್ನು ಕಡಿಮೆ ಇಳಿಸ್ತೀವಿ, ಡಾಲರ್ ಬೆಲೆಯನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ತೆಂಟು ರೂಪಾಯಿ ಇತ್ತು ಒಂದು ಡಾಲರ್ಗೆ ರೂಪಾಯಿ ಬೆಲೆ ಐವತ್ತೆಂಟು ರೂಪಾಯಿ. ಇವತ್ತೆಷ್ಟಿದೆ? ಎಂಬತ್ಮೂರು ರೂಪಾಯಿ. ಎಷ್ಟು? ಎಂಬತ್ತ ಮೂರು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಜಾಸ್ತಿ ಆಯ್ತು. ಇಪ್ಪತ್ತೈದು ರೂಪಾಯಿ ಒಂದು ಡಾಲರ್ಗೆ ಜಾಸ್ತಿ ಆಯ್ತು. ಇದನ್ನ ನರೇಂದ್ರ ಮೋದಿ ಅವರೇ ನೀವು ಮಾಡಿದ್ದು. ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ರಿ, ಗೊಬ್ಬರದ ಬೆಲೆ ಜಾಸ್ತಿ ಮಾಡಿದ್ರಿ. ಓಲಿ ಕರ್ನಾಟಕಕ್ಕೆ ಕೊಡಬೇಕಾದದನ್ನು ಕೊಡಲಿಲ್ಲ. ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಕೇಂದ್ರದಿಂದ ಕರ್ನಾಟಕಕ್ಕೆ ಬರ್ತಕ್ಕಂಥ ಹಣ ನಷ್ಟ ಆಗಿದೆ. ಎಷ್ಟು? ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ. ನರೇಂದ್ರ ಮೋದಿಜಿ, ಯಾಕ್ರಿ ಇಷ್ಟೊಂದು ಅನ್ಯಾಯ ಮಾಡಿದಿರಿ ಕರ್ನಾಟಕಕ್ಕೆ? ಕರ್ನಾಟಕ ಜನ ಏನ್ ನಿಮ್ಗೆ ತೊಂದರೆ ಕೊಟ್ಟಿದ್ರು? ಇಪ್ಪತ್ತೈದು ಜನ ನಿಮಗೆ ಕಳಿಸ್ಕೊಟ್ ಗೆಲ್ಲಿಸ್ಕೊಳಿಸ್ಕೊಟ್ಟಿದ್ರು ಬಿಜೆಪಿ ಕಳೆದ ವರ್ಷ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಆದರೂ ಅನ್ಯಾಯ ಮಾಡಿದಿರಲ್ಲ, ಮಲತಾಯಿ ತೋರಣೆ ತೋರಿದಿರಲ್ಲ, ಇದು ನ್ಯಾಯನಾ? ಈ ನ್ಯಾಯ ಪ್ರಶ್ನೆ ಮಾಡ್ಬೇಕಾ ಬೇಡ? ಹಾ, ಶೋಭಾ ಕರಂದ್ಲಾಜೆ ಮಾಡಲಿಲ್ಲ. ಇವರು ರಾಜೀವ್ ಗೌಡ ಅವರು ಪಾರ್ಲಿಮೆಂಟ್ಗೆ ಹೋದ ತಕ್ಷಣನೇ ಮೊದಲನೇ ಪಾರ್ಲಿಮೆಂಟ್ನಲ್ಲೇ ಈ ವಿಚಾರನ ಪ್ರಸ್ತಾಪ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಕೇಂದ್ರ ಸರ್ಕಾರವನ್ನ ಕೇಳ್ತಕ್ಕಂಥ ದ್ರಾಷ್ಟ್ಯವನ್ನ ಇವರು ಪ್ರದರ್ಶನ ಮಾಡ್ತಾರೆ. ನಾವು ಐದು ಗ್ಯಾರಂಟಿ ಕೊಟ್ಟಿದ್ದು, ಐದು ಗ್ಯಾರಂಟಿಗಳು ಜಾರಿಯಾಗಿದ್ದಾವೋ ಇಲ್ಲ? ಆ ಶಕ್ತಿ ಯೋಜನೆ ಜಾರಿಯಾಗಿದೆಯಾ ಇಲ್ಲ? ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಜಾರಿಯಾಗಿದೆ ಇಲ್ಲ? ಗೃಹ ಜ್ಯೋತಿ ಜಾರಿಯಾಗಿದೆ ಇಲ್ಲ? ಅನ್ನಭಾಗ್ಯ ಜಾರಿಯಾಗಿದೆ ಇಲ್ಲ? ಯುವ ನಿಧಿ ಜಾರಿಯಾಗಿದೆ ಇಲ್ಲ? ಮತ್ತೆ ನುಡಿದಂತೆ ನಡೆದಿದ್ದೀವಲ್ವಾ? ನಮಗೆ ಆಶೀರ್ವಾದ ಮಾಡಬೇಕಲ್ವ ನೀವು? ಆ ನಮಗೆ ಶಕ್ತಿ ತುಂಬಬೇಕಾ ಬೇಡ? ಆ ನೀವು ಆಶೀರ್ವಾದ ಮಾಡಿದ್ರೆ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕೇಂದ್ರ ನಮ್ಮ ಹೈಕಮಾಂಡ್, ನ್ಯಾಷನಲ್ ಪಾರ್ಟಿ, ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ ಇವತ್ತು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದರೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಜಾರಿ ಕೊಡ್ತದೆ. ಯಾಕಂದ್ರೆ ನಮ್ಮಲ್ಲಿ ನಂಬಿ ವಿಶ್ವಾಸ ಇಡಿ, ನಾವು ನುಡಿದಂತೆ ನಡೀತೇವೆ. ಮಾತು ತಪ್ಪಿಸ್ಕೊಳ್ಳಲ್ಲ, ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ಈಗ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗಿದ್ದಾಗ ನಾನು ಮಾತು ತಪ್ಪಿಸ್ಕೊಂಡಿದ್ನ? ಆ ಅನ್ನಭಾಗ್ಯ ಕೊಟ್ಟವ್ರು ಯಾರು? ಆ ಕ್ಷೀರಭಾಗ್ಯ ಕೊಟ್ಟವ್ರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವ್ರು ಯಾರು? ಸಾಲ ಮನ್ನಾ ಮಾಡಿದವ್ರು ಯಾರು? ಕೃಷಿ ಭಾಗ್ಯ ಮಾಡಿದವ್ರು ಯಾರು? ಮೈತ್ರಿ ಮನಸ್ವಿನಿ ಮಾಡಿದವ್ರು ಯಾರು? ಶಾದಿ ಭಾಗ್ಯ ಮಾಡಿದವ್ರು ಯಾರು? ಶೂ ಭಾಗ್ಯ ಮಾಡಿದವ್ರು ಯಾರು? ನಾವು ಮಾತು ಮಾತು ಕೊಟ್ಟ ಮಾತಿನದೆ ನಡ್ಕೊಂಡಿದೀವಲ್ಲ. ಈಗ ಐದು ಗ್ಯಾರಂಟಿಗಳು ಕೊಟ್ಟ ಮಾತಿನದೆ ನಡ್ಕೊಂಡಿದೀವಲ್ಲ, ಮತ್ತೆ ನಮಗೆ ಆಶೀರ್ವಾದ ಮಾಡ್ಬೇಕಲ್ವಾ? ಆ ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ? ಹಾಗಾದ್ರೆ ರಾಜೀವ್ ಗೌಡ ಅವರಿಗೆ ಇಪ್ಪತ್ತ ಆರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನೀವೆಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಮತಗಟ್ಟೆಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತ, ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತ, ಹಸ್ತದ ಗುರುತದ ಮುಂದೆ ಬಟನ್ ಒತ್ತಡದ ಮೂಲಕ ಇವರನ್ನ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೇನೆ. ಮಾಡ್ತೀರಿ ಅಲ್ವಾ? ಇವತ್ತು ಕೇಶವಮೂರ್ತಿ ಶಕ್ತಿ ಬರಬೇಕಾದ್ರೆ, ನನಗೆ ಶಕ್ತಿ ಬರಬೇಕಾದ್ರೆ, ಡಿ ಕೆ ಶಿವಕುಮಾರ್ ಶಕ್ತಿ ಬರಬೇಕಾದ್ರೆ ನೀವು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು. ಗೆಲ್ಲಿಸ್ತೀರಿ ಅಲ್ವಾ? ನೀವೆಲ್ಲ ರಾಜೀವ್ ಗೌಡ ಅವರಿಗೆ ಆಶೀರ್ವಾದ ಮಾಡ್ತೀರಿ ಅಂತ ನಂಬ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮನ್ನೆಲ್ಲ ಹುರಿದುಂಬಿಸಿದಂತ ನಮ್ಮ ಮಾನ್ಯ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟೊತ್ತು ನಮ್ಮ ಕಾರ್ಯಕರ್ತರುಗಳು.